ಎಲ್ಲರಿಗೂ ನನ್ನ ನಮಸ್ಕಾರಗಳು. SA-2 Model Question Paper LB ಆಧಾರಿತವಾಗಿ ಈ ಒಂದು ಸಂಕಲನಾತ್ಮಕ ಪರೀಕ್ಷೆ ಎರಡರ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಜೊತೆಗೆ ಒಂದು ಅಂಕದ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ಲಭ್ಯ ಇದೆ. ವಿಷಯ ಯಾವುದು ಅಂದರೆ, ವಿಷಯ ಗಣಿತ, ಸಬ್ಜೆಕ್ಟ್ ಗಣಿತ, ತರಗತಿ 9ನೇ, ಗರಿಷ್ಠ ಅಂಕಗಳು 80. ಅಂದರೆ 9ನೇ ತರಗತಿ ಸಂಕಲನಾತ್ಮಕ ಪರೀಕ್ಷೆ 2, ಅಂದರೆ SA-2 Model Question Paper class 9 Mathematics. ಈಗ ಆ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ ಮತ್ತು ಈ ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಈ ಒಂದು PDF ಲಭ್ಯ ಇರುತ್ತೆ ಅಂತ ಹೇಳುತ್ತಾ, ಮೊದಲಿಗೆ ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡೋಣ. 8 ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಅಂದ್ರೆ ಒಟ್ಟು 8 ಅಂಕಗಳು. ಒಂದನೇ ಪ್ರಶ್ನೆಯನ್ನು ನೋಡೋಣ. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಏದು ಸ್ವಾಭಾವಿಕ ಸಂಖ್ಯೆ, ಬಿ ವಾಸ್ತವ ಸಂಖ್ಯೆ, ಸಿ ಇದು ಪೂರ್ಣ ಸಂಖ್ಯೆ, ಡಿ ಇದು ಅಭಾಗಲಬ್ಧ ಸಂಖ್ಯೆ ಅನ್ನುವಂಥದ್ದು. ಎರಡನೇ ಪ್ರಶ್ನೆ, 9x² + 4x - 6 ಈ ಬಹುಪದೋಕ್ತಿಯಲ್ಲಿ x ನ ಸಹಗುಣಕ ಅನ್ನುವಂಥ ಉತ್ತರ. ಇಲ್ಲಿ x ನ ಸಹಗುಣಕ, ಇಲ್ಲಿ ಬಿ ಇದು x ನ ಸಹಗುಣಕ ಬಿ ಅನ್ನುವಂಥ ಆಪ್ಷನ್ ಇದೆ. ಇದು ಭಾಗಲಬ್ಧ ಸಂಖ್ಯೆ, ಇದು ಬಿ ಅನ್ನುವಂಥ ವಾಸ್ತವ ಸಂಖ್ಯೆ ಇದೆ. ಅದೇ ರೀತಿ ಮೂರನೇ ಪ್ರಶ್ನೆ, ಮೂಲ ಬಿಂದುವಿನ ನಿರ್ದೇಶಾಂಕ ಇದು 0 0 ಅನ್ನುವಂಥ ಉತ್ತರ, ಸಿ ಇದು ಸರಿಯಾದಂಥ ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆಗೆ, ಈ ರೇಖಾತ್ಮಕ ಸಮೀಕರಣವು ಹೊಂದಿರುವ ಪರಿಹಾರಗಳ ಸಂಖ್ಯೆ ಅಂದ್ರೆ ಅಪರಿಮಿತ ಅಂತಕ್ಕಂಥದ್ದು. ಅಂದರೆ x ನ ಬೆಲೆ ಯಾವುದೇ ತೆಗೆದುಕೊಂಡ್ರು y ಬೆಲೆ ಉತ್ತರ ಬರುತ್ತೆ. ಹಾಗಾಗಿ ಒಂದು ರೇಖಾತ್ಮಕ ಸಮೀಕರಣ ಇದ್ದಾಗ ಅಪರಿಮಿತ ಪರಿಹಾರಗಳನ್ನ ಹೊಂದಿರುತ್ತೆ. ಯುಕ್ಲಿಡಿನ ಪ್ರಸಿದ್ಧ ಗ್ರಂಥ the elements ನಲ್ಲಿರುವ ಅಧ್ಯಾಯಗಳ ಸಂಖ್ಯೆ 13 ಅನ್ನುವಂಥ ಉತ್ತರ. ಇನ್ನ ಆರನೇ ಪ್ರಶ್ನೆ, ಒಂದು ಸರಳ ಕೋನದ ಅಳತೆ, ಒಂದು ಸರಳ ಕೋನದ ಅಳತೆ 180 ಡಿಗ್ರಿ ಅಂದ್ರೆ ಬಿ ಆಪ್ಷನ್ ಸರಿಯಾದಂತ ಉತ್ತರ. ಇನ್ನು ಏಳನೇ ಪ್ರಶ್ನೆ, ಒಂದು ಸಮಾನ ತ್ರಿಜ್ಯವಿರುವ ಎರಡು ವೃತ್ತಗಳು ಯಾವಾಗಲೂ ಡ್ಯಾಶ್ ಆಕೃತಿಗಳಿರುತ್ತವೆ, ಅಂದರೆ ಅವು ಸರ್ವಸಮ ಆಕೃತಿಗಳಾಗಿರುತ್ತವೆ ಅನ್ನುವಂಥ ಸಿ ಆಪ್ಷನ್ ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆಗೆ, ಸಮಾಂತರ ಚತುರ್ಭುಜ ಎಲ್ಲಾ ಕೋನಗಳ ಮೊತ್ತ ಡಿ ಆಪ್ಷನ್ 360 ಡಿಗ್ರಿ ಅನ್ನುವಂಥ ಉತ್ತರ. ಇನ್ನು ಭಾಗ 2 ಒಂದು ಅಂಕದ ಪ್ರಶ್ನೆಗಳು, ಇಲ್ಲಿ ಕೂಡ 8 ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ. ಒಂಬತ್ತನೇ ಪ್ರಶ್ನೆ, ಭಾಗಲಬ್ಧ ಸಂಖ್ಯೆಗಳನ್ನು ವ್ಯಾಖ್ಯಾನಿಸಿ ಅಂತ ಇದೆ. 10ನೇ ಪ್ರಶ್ನೆ, ರೇಖಾತ್ಮಕ ಬಹುಪದೋಕ್ತಿಯನ್ನು ವ್ಯಾಖ್ಯಾನಿಸಿ. ಇನ್ನು 11ನೇ ಪ್ರಶ್ನೆ, ಎಕ್ಸ್ ಅಕ್ಷದ ಮೇಲೆ ಮೂಲ ಬಿಂದುವಿನ ಎಡಕ್ಕೆ, ಎಕ್ಸ್ ಅಕ್ಷದ ಮೇಲೆ ಮೂಲ ಬಿಂದುವಿನ ಎಡಕ್ಕೆ 4 ಮಾನಗಳ ದೂರದಲ್ಲಿರುವ ಬಿಂದುವಿನ ನಿರ್ದೇಶಾಂಕವನ್ನ ಬರೆಯಿರಿ ಅಂತ ಇದೆ. 12ನೇದು, ಯುಕ್ಲಿಡನ ಯಾವುದಾದರೊಂದು ಆಧಾರ ಪ್ರತಿಜ್ಞೆಯನ್ನು ಬರೆಯಿರಿ. 13ನೇ ಪ್ರಶ್ನೆ, ಚಕ್ರೀಯ ಚತುರ್ಭುಜವನ್ನು ವ್ಯಾಖ್ಯಾನಿಸಿ. 14ನೇ ಪ್ರಶ್ನೆ, ಹೇರಾನನ ಸೂತ್ರದಲ್ಲಿ ಎಸ್ ಎಂದರೆ ಏನನ್ನು ಪ್ರತಿನಿಧಿಸುತ್ತದೆ ಅನ್ನುವಂಥದ್ದು. ಇನ್ನು 15ನೇ ಪ್ರಶ್ನೆ, ತ್ರಿಜ್ಯ ಆರ್ ಮತ್ತು ಓರೆ ಎತ್ತರ ಎಲ್ ಹೊಂದಿರುವ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರವನ್ನು ಬರೆಯಿರಿ.
16ನೇ ಪ್ರಶ್ನೆ, ಸ್ತಂಭ ಲೇಖವನ್ನು ವ್ಯಾಖ್ಯಾನಿಸಿ. ಇನ್ನು ಭಾಗ 3 2 ಅಂಕದ ಪ್ರಶ್ನೆಗಳು, ಒಟ್ಟು 8 ಪ್ರಶ್ನೆಗಳಿದ್ದು 16 ಅಂಕಗಳು. 17ನೇ ಪ್ರಶ್ನೆ, 0.3333 ಡ್ಯಾಶ್ ಡ್ಯಾಶ್ ಅನ್ನು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ. 18ನೇ ಪ್ರಶ್ನೆ, 49 a square plus 70 ab plus 25 b square ಅನ್ನು ಅಪವರ್ತಿಸಿ. 19ನೇ question, 2x plus 3y equal to k ಸಮೀಕರಣದ ಪರಿಹಾರವು 3 0 ಆದರೆ k ನ ಬೆಲೆಯನ್ನು ಕಂಡುಹಿಡಿಯಿರಿ. 20ನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ x ನ ಬೆಲೆಯನ್ನು ಕಂಡುಹಿಡಿಯಿರಿ. ಸರಳ ಯುಗ್ಮ ಕೋನಗಳ ಆಧಾರದ ಮೇಲೆ ಅಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ x ನ ಬೆಲೆಯನ್ನು ಕಂಡುಹಿಡಿಯುವಂಥದ್ದು. 21ನೇ ಪ್ರಶ್ನೆ, ಸಮಬಾಹು ತ್ರಿಭುಜದ ಪ್ರತಿ ಕೋನವು 60 ಡಿಗ್ರಿ ಆಗಿರುತ್ತದೆ ಎಂದು ಸಾಧಿಸಿ. 22ನೇ ಪ್ರಶ್ನೆ, ಸಮಾಂತರ ಚತುರ್ಭುಜ KLMN ನಲ್ಲಿ KL equal to 6 centimetre, NK equal to 3 centimetre ಆದರೆ ಅದರ ಸುತ್ತಳತೆಯನ್ನು ಕಂಡುಹಿಡಿಯಿರಿ. 23ನೇ ಪ್ರಶ್ನೆ, ತ್ರಿಜ್ಯ 7 ಸೆಂಟಿಮೀಟರ್ ಇರುವ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. 24ನೇ ಪ್ರಶ್ನೆ, 30 ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಪಡೆದ ಅಂಕಗಳಿಗೆ ಹಿಸ್ಟೋಗ್ರಾಮ್ ಅನ್ನು ರಚಿಸಿ ಅಂತ ಇಲ್ಲಿ 30 ಅಂಕಗಳಿಗೆ ಕೊಟ್ಟಿರ್ತಕ್ಕಂಥದ್ದು. ನೆಕ್ಸ್ಟ್ ಇನ್ನು 3 ಅಂಕದ ಪ್ರಶ್ನೆಗಳು, ಭಾಗ 4, ಒಟ್ಟು 9 ಪ್ರಶ್ನೆಗಳಿದ್ದು ಪ್ರತಿಯೊಂದು ಪ್ರಶ್ನೆಗೆ 3 3 ಅಂಕ ಅಂದ್ರೆ 3 9 27 ಅಂಕಗಳು. ರೂಟ್ 2 ಸಂಖ್ಯಾ ರೇಖೆ ಮೇಲೆ ಪ್ರತಿನಿಧಿಸಿ. 26ನೇ ಕ್ವಶನ್, x plus 2 ಎಂಬುದು x cube plus 3x square plus 5x plus 6 ರ ಅಪವರ್ತನವೇ ಎಂದು ಪರೀಕ್ಷಿಸಿ. 27ನೇ ಪ್ರಶ್ನೆ, x plus 2y equal to 6 ಸಮೀಕರಣಕ್ಕೆ ಯಾವುದಾದರೂ 3 ಪರಿಹಾರಗಳನ್ನು ಕಂಡುಹಿಡಿಯಿರಿ. 28ನೇ ಪ್ರಶ್ನೆ, AC equal to BC ಆಗುವಂತೆ ಎ ಮತ್ತು ಬಿ ಬಿಂದುಗಳ ನಡುವಿನ ಸಿ ಎಂಬ ಬಿಂದುವಿದ್ದರೆ AC equal to 1/2 AB ಎಂದು ಸಾಧಿಸಿ. ಇನ್ನು 29ನೇ ಪ್ರಶ್ನೆ, ಚಿತ್ರದಲ್ಲಿ LK ಮತ್ತು NPಗಳು ಸಮಾಂತರ ರೇಖೆಗಳಾಗಿವೆ. ಕೋನ MLK equal to 100 degree, ಕೋನ MNP equal to 50 degree ಆದರೆ x ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ. 30ನೇ ಪ್ರಶ್ನೆ, ಸಮಾಂತರ ಚತುರ್ಭುಜದ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ ಎಂದು ಸಾಧಿಸಿ. 31ನೇ ಪ್ರಶ್ನೆ, ಚಿತ್ರದಲ್ಲಿ ADC ಕೋನದ ಅಳತೆ 130 ಡಿಗ್ರಿ ಮತ್ತು ಜ್ಯಾ BC ಮತ್ತು ಜ್ಯಾ BC ಮತ್ತು BE ಎರಡು ಜ್ಯಾಗಳು ಸಮನಾಗಿವೆ ಅಂತ ಕೊಟ್ಟಿದ್ದಾರೆ. BE ಮತ್ತು BC ಜ್ಯಾಗಳು ಸಮನಾಗಿದ್ದರೆ ಕೋನ CBA ಅಳತೆಯನ್ನು ಕಂಡುಹಿಡಿಯಿರಿ. ಇನ್ನು 32ನೇ ಪ್ರಶ್ನೆ, ಒಂದು ತ್ರಿಭುಜದ ಬಾಹುಗಳು 122 ಮೀಟರ್, 22 ಮೀಟರ್ ಮತ್ತು 120 ಮೀಟರ್ ಆದರೆ ಅದರ ವಿಸ್ತೀರ್ಣವನ್ನು ಹೇರಾನನ ಸೂತ್ರ ಬಳಸಿ. 33ನೇ ಪ್ರಶ್ನೆ, ಎತ್ತರ 16 ಸೆಂಟಿಮೀಟರ್ ಮತ್ತು ಪಾದದ ತ್ರಿಜ್ಯ 12 ಸೆಂಟಿಮೀಟರ್ ಇರುವ ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇನ್ನು 4 ಅಂಕದ ಪ್ರಶ್ನೆಗಳು, 4 ಪ್ರಶ್ನೆಗಳು, ಒಟ್ಟು 16 ಅಂಕಗಳು. 34ನೇ ಪ್ರಶ್ನೆ, x cube minus 23x square plus 142x minus 120 ಅನ್ನು ಅಪವರ್ತಿಸಿ. 35ನೇ ಪ್ರಶ್ನೆ, KLMN ಅಂತಕ್ಕಂಥ ಚೌಕದ 3 ಶೃಂಗಗಳು, ಕೆ ಬಿಂದುವಿನ ನಿರ್ದೇಶಾಂಕ -4 2, ಎಲ್ದು 3 2, ಎಮ್ದು 3 -5 ಆಗಿವೆ. ಈ ಬಿಂದುಗಳನ್ನು ನಕ್ಷೆಯಲ್ಲಿ ಗುರುತಿಸಿ ಚೌಕವನ್ನು ಪೂರ್ಣಗೊಳಿಸಿ ನಂತರ ಎನ್ನ ನಿರ್ದೇಶಾಂಕವನ್ನು ಬರೆಯಿರಿ. 36th question, ಒಂದು ಚಕ್ರೀಯ ಚತುರ್ಭುಜದ ಕರ್ಣಗಳು ವೃತ್ತದ ವ್ಯಾಸಗಳಾಗಿದ್ದರೆ ಆ ಚತುರ್ಭುಜವು ಒಂದು ಆಯತ ಅಂತ ಸಾಧಿಸಿ.
ಇನ್ನು 37 ಕ್ವಶನ್, ಹಿತ್ತಾಳೆಯನ್ನು ಮಾಡಿದ ಅರ್ಧ ಗೋಳಾಕಾರದ ಪಾತ್ರೆಯ ವ್ಯಾಸ 10.5 ಸೆಂಟಿಮೀಟರ್ ಆಗಿದೆ. ಇದಕ್ಕೆ ಒಳಗಿನಿಂದ ಕಲಾಯಿ ಹಾಕಿಸಲು ಪ್ರತಿ 100 ಸೆಂಟಿಮೀಟರ್ಗೆ ರೂಪಾಯಿ 16ರಂತೆ ತಗಲುವ ವೆಚ್ಚವನ್ನು ಕಂಡುಹಿಡಿಯಿರಿ. ಇನ್ನು ಭಾಗ 6, 5 ಅಂಕದ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ ಇದ್ದು ಒಟ್ಟು ಅಂಕಗಳು 5. 38ನೇ ಪ್ರಶ್ನೆ, ಒಂದು ತ್ರಿಭುಜದ ಯಾವುದಾದರೂ ಎರಡು ಬಾಹುಗಳ ಮಧ್ಯ ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಮೂರನೇ ಬಾಹುವಿಗೆ ಸಮಾಂತರವಾಗಿರುತ್ತದೆ ಎಂದು ಸಾಧಿಸಿ, ಇದು ಮಧ್ಯ ಬಿಂದು ಪ್ರಮೇಯ ಇದೆ. ಆದ್ಮೇಲೆ ಈ ರೀತಿಯಾಗಿ ಈಗ 6ರಿಂದ 10ನೇ ತರಗತಿವರೆಗಿನ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ SA-2 ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಅನ್ನು ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಹಾಗೆ ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.